ನಮಸ್ತೆ. ಎಲ್ಲ ಹಣ್ಣುಗಳನ್ನು ಒಂದೇ ತಕ್ಕಡಿಯೊಳಗಿಟ್ಟು ತೂಗಬಾರ್ದು. ಯಾಕಂದರೆ ಒಂದೊಂದು ಹಣ್ಣುಗಳ ರುಚಿ, ಗಾತ್ರ, ಆಕಾರ, ಬಣ್ಣ ಬೇರೆ ಬೇರೆ ಇರ್ತದೆ. ಹಾಗೆಯೇ ಬೆಲೆನೂ ಕೂಡ. ಈ ಪೇರಲ ಹಣ್ಣಿನ ಜೊತೆ ಸೇಬು ಹಣ್ಣನ್ನು ಸೇರಿಸ್ಕೊಡ್ರಿ ಅಂತಂದರೆ ಕೊಡ್ತಾರಾ? ಇಲ್ವಲ್ಲ. ಹಾಗೇನೆ ಎಲ್ಲ ಮನುಷ್ಯರನ್ನು ಒಂದೇ ರೀತಿ ನೋಡಬಾರ್ದು. ಪ್ರತಿಯೊಬ್ಬರ ರೂಪ, ಆಕಾರ, ಬಣ್ಣ, ಸ್ವಭಾವ, ರೀತಿ, ನೀತಿ, ನಡತೆ, ವರ್ತನೆ ಬೇರೆ ಬೇರೆಯೇ ಇರ್ತವೆ. ಮಾನವ ಕುಲಂ ತಾನೊಂದೇ ವಲಂ ಅಂದ ಕವಿ, ಓಕೆ, ಒಪ್ಪೋಣ ಈ ಮಾತನ್ನು. ಆದರೆ ತೀರಾ ಹತ್ತಿರದಿಂದ ಕಂಡಾಗ ಸಂಬಂಧಗಳನ್ನು ಬೆಸ್ಕೊಳ್ಳುವಂಥ ಸಂದರ್ಭ ಸನ್ನಿವೇಶಗಳಲ್ಲಿ ಮಾನವನ ವ್ಯಕ್ತಿತ್ವದ ಮಾಪನ ಮಾಡಲೇಬೇಕಾಗ್ತದೆ. ಯಾರೋ ಒಬ್ಬರು ಒಳ್ಳೆಯವ್ರು ನಮ್ಮ ಜೀವನದೊಳಗೆ ಬಂದಾಕ್ಷಣ ಮಾನವರೆಲ್ಲರೂ ಒಳ್ಳೆಯವರು ಅಂತಲೇ ನಂಬೋದು, ಕೆಟ್ಟವ್ರು ಬಂದರೆ ಕೆಟ್ಟವ್ರಂತಲೇ ಪ್ರತಿರೋಧಿಸೋದು. ಯಾರೋ ಒಬ್ಬರು ಮೋಸ ಮಾಡಿದ್ರು, ನಂಬಿಕೆ ದ್ರೋಹ ಮಾಡಿದ್ರು ಅಂತಂದರೆ ಎಲ್ಲರನ್ನೂ ಅದೇ ಅನುಮಾನದಿಂದಲೇ ನೋಡೋದು, ಹಾಗೇನೇ ಅಂದಾಜಿಸಿ ಮಾನವ ಸಂಬಂಧಗಳಿಂದಲೇ ದೂರವಾಗಿ ಅಜ್ಞಾತವಾಗಿ ಬದುಕೋದು ಅದೆಷ್ಟರ ಮಟ್ಟಿಗೆ ಸಕಾರಾತ್ಮಕ ಫಲಿತಾಂಶ ಕೊಟ್ಟೀತು ಯೋಚನೆ ಮಾಡಬೇಕಾದಂಥ ವಿಷಯ ಇದು. ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ, ವೇಷ, ಭಾಷೆ ಎಲ್ಲ ಅನೇಕ ವೈವಿಧ್ಯತೆಗಳಿಂದ ಪ್ರತಿಯೊಬ್ಬ ವ್ಯಕ್ತಿ ಭಿನ್ನವಾಗಿಯೇ ಇರ್ತಾನೆ. ವೈಯಕ್ತಿಕ ಭಿನ್ನತೆಗಳು ಸಹಜಾನೇ, ಹಾಗೆ ಕೈ ಬೆರಳುಗಳ ಹಾಗೆ ಅವು ಒಂದೇ ರೀತಿ ಇಲ್ಲಲ್ಲ. ಅಸಮಾನತೆಯನ್ನು ಒಪ್ಕೊಂಡೇನೆ ಒಗ್ಗೂಡಿ ಕೆಲಸ ಮಾಡುವಂತೆ ಮನುಷ್ಯನ ಬದುಕು ಇರಬೇಕಾಗ್ತದೆ. ಇಲ್ಲಿ ಹೆಣ್ಣು ಗಂಡಿನ ಪ್ರಶ್ನೆಯೇ ಉದ್ಭವಿಸೋದಿಲ್ಲ. ಸಂಸ್ಕಾರ, ಧರ್ಮ, ಆಚರಣೆಗಳೆಲ್ಲ ಹೆಣ್ಣಿಗೆ ಮೀಸಲು ಮಾಡಿ ಗಂಡು ತ ಏನು ಮಾಡಿದ್ರೂ ನಡೆದು ಬಿಡ್ತದೆ ಅಂದ್ಕೊಳ್ಳೋದು ಅವಿವೇಕವೇ ಸರಿ. ಈ ನ್ಯಾಯ, ನೀತಿ, ಧರ್ಮ ಎಲ್ಲರಿಗೂ ಒಂದೇನೆ. ಎರಡೂ ಜೀವಗಳಲ್ಲಿ ಯಾಕಿಷ್ಟು ತರತಮಗಳನ್ನು ಹುಟ್ಟು ಹಾಕ್ತೋ ಈ ಸಮಾಜ? ಕೆಲವೊಂದು ನೀತಿ ನಿಯಮಗಳು, ಕಟ್ಟುಪಾಡುಗಳು ತೀರಾ ಅತಿ ಅನ್ನುವಷ್ಟು, ಅತಿರೇಕದ ಹಂತ ಮೀರುವಷ್ಟು ಕ್ರೂರವಾಗಿರ್ತವೆ. ಅದು ಹೆಣ್ಣಿನ ಪಾಲಿಗೆ ಅಂತ ಹೇಳ್ಬೋದು. ಮಾನವ ಅಸ್ಮಿತೆಗೆ ಕಿಂಚಿತ್ತೂ ಬೆಲೆ ಇಲ್ಲದಂತೆ ಸ್ವಮೌಲ್ಯವನ್ನೇ ಗಾಳಿಗೆ ತೂರಿ ಬದುಕನ್ನು ಕಬಳಿಸ್ಬಿಡ್ತವೆ ಈ ರೀತಿ ನೀತಿ ಕಟ್ಟಳೆಗಳು ಅಲ್ಲ. ಹೆಣ್ಣಿನ ವಿಷಯದಲ್ಲಂತೂ ಅತ್ಯಂತ ಕ್ರೂರವಾಗಿದೆ ಅನ್ನಿಸದೇ ಇರೋದು ಎಲ್ಲರಿಗೂ ಗೊತ್ತಾದಂಥ ಸಂಗತಿ. ನ ಸ್ವಾತಂತ್ರ್ಯಂ ಅರ್ಹತಿ ಅನ್ನುವಂಥ ಮನುವಾಣಿಯನ್ನು ಇವತ್ತಿಗೂ ಚಾಚೂ ತಪ್ಪದೆ ಅನ್ವಯಿಸ್ಕೊಂಡೇ ಬಂದಿರೋದೊಂದು ಶೋಚನೀಯ ಸಂಗತಿನೇ ಅಂತ ಹೇಳ್ಬೋದು. ಸ್ವಾತಂತ್ರ್ಯದ ಹೆಸರಿನೊಳಗೆ ನಡೆಯುವಂಥ ಸ್ವೇಚ್ಛಾಚಾರಕ್ಕೆ ಕಡಿವಾಣ ಹಾಕಲಿ, ಸ್ವಾತಂತ್ರ್ಯಕ್ಕೆ ಕಲ್ಲು ಹಾಕಿದ್ರ ಸ್ವತಂತ್ರವೇ ಜೀವನ, ಅದನ್ನೇ ದಬ್ಬಾಳಿಕೆಯಿಂದ ಕಿತ್ಕೊಂಡು ಹೆಣ್ಣು ಕೇವಲ ಭೋಗದ ವಸ್ತು ಅನ್ನುವಂಥ ದೃಷ್ಟಿಕೋನ ಇಂದಿಗೂ ಬದಲಾಗದೇ ಇರೋದೇ ವಿಪರ್ಯಾಸ.
ಎಲ್ಲೋ ಒಬ್ಬಿಬ್ಬರು ಹೆಣ್ಣು ಗಂಡುಗಳು ಮಾಡಬಾರ್ದಂಥ ಕೃತ್ಯಗಳನ್ನು ಎಸಗಿದ್ರೆ ಅದನ್ನೇ ದೊಡ್ಡದಾಗಿಸಿ ಇಡೀ ಹೆಣ್ಣು ಅಥವಾ ಗಂಡು ಕುಲವನ್ನೇ ದೂಷಣೆ ಮಾಡೋದು, ದೂಷಿಸೋದು ಅದೆಷ್ಟರ ಮಟ್ಟಿಗೆ ಸರಿಯಾದೀತು? ಬದುಕ್ರಿ, ಬದುಕೋದಕ್ಕೆ ಬಿಡ್ರಿ ಅಂತ ಪಶು ಪ್ರಾಣಿ ಪಕ್ಷಿ ಗಿಡ ಮರಗಳು ಮಾನವನಿಗೆ ಬೇಡಿಕೊಳ್ಳೋ ಕಾಲ ಒಂದಿತ್ತು ಅವಾಗ. ಅದೀಗ ಸಂಪೂರ್ಣ ಮಾಯವಾಗಿದೆ ಬಿಡ್ರಿ. ಯಾಕಂದರೆ ಅವುಗಳನ್ನೆಲ್ಲ ಮಾನವ ಮುಗಿಸಾಗಿದೆ, ತಿಂದಾಗಿದೆ, ಮುಗಿದು ಬಿಟ್ಟದ ಅವ್ರ ಕತಿ. ಈಗ ಮಾನವನೇ ಮಾನವನಿಗೆ ಬೇಡಿಕೊಳ್ಳೋ ಕಾಲ ಬಂದಾಗಿದೆ. ಇದಕ್ಕಿಂತ ದುರ್ಗತಿ ಇನ್ನೇನಿದೆ ಹೇಳ್ರಿ? ಹೆಣ್ಣು ಗಂಡುಗಳಿಬ್ಬರು ಪ್ರಕೃತಿಯ ಕೂಸುಗಳು, ಮುಖದೆರಡು ಕಣ್ಣುಗಳಿದ್ದಂತೆ. ಕೂಡಿ ಬಾಳಿ, ಹೊಂದಿ ಬಾಳಿ, ಒಗ್ಗಟ್ಟಾಗಿ ಬಾಳಿ, ಮನುಕುಲದ ರಕ್ಷಣೆಯೊಂದಿಗೆ ಪ್ರಕೃತಿಯ ಜೀವರಾಶಿಗಳ ರಕ್ಷಣೆ ಮಾಡಬೇಕಾದಂಥ ಹೊಣೆ ಹೊರಬೇಕಾದವರು ತಾವೇ ಹೊಯ್ದಾಡ್ತಾ ಬಾಳುವಂತಾಗಿದ್ದೇ ಮನುಕುಲದ ದುರಂತ. ಬೇಲಿನೇ ಎದ್ದು ಹೊಲಮೆದ್ದಂತೆ. ದೂರೋದು ಯಾರನ್ನ? ಅದೆಷ್ಟೇ ವೈವಿಧ್ಯತೆಗಳಿಂದ ಕೂಡಿದ್ರೂ ಮಾನವನ ಬದುಕು ಒಗ್ಗಟ್ಟಿನಿಂದ ಮಾತ್ರ ಸಂತೋಷದಿಂದ ಮುಂದುವರಿಯೋಕೆ ಸಾಧ್ಯ. ಪರಸ್ಪರ ಭೇದ ಮರೆತು ಸಾಮರಸ್ಯದಿಂದ ಬಾಳಿದಾಗ ಮಾತ್ರ ಬಾಳು ಸ್ವರ್ಗ. ಮಾನವ ಕುಲಂ ತಾನೊಂದೇ ವಲಂ ಅನ್ನುವಂಥ ಕವಿವಾಣಿಗೆ ಈ ಒಗ್ಗಟ್ಟಿನಿಂದ ಬಲ ಬರೋದು, ಅರ್ಥ ಬರೋದು. ಒಗ್ಗಟ್ಟಿನೊಳಗೆ ಬಲ ಇದೆ. ಒಗ್ಗೂಡಿ ದುಡಿದು ಬಾಳ್ದಾಗ ಮಾತ್ರ ಮಾನವನ ಸರ್ವತೋಮುಖ ಏಳಿಗೆ ಜೊತೆಗೆ ದೇಶದ ಏಳಿಗೆನೂ ಸಾಧ್ಯ. ಸ್ವಾ ಸಾಂಸ್ಕೃತಿಕ, ಸಾಹಿತ್ಯಿಕ, ಸಾಮಾಜಿಕ, ಆರ್ಥಿಕ, ಆಧ್ಯಾತ್ಮಿಕ, ನೈತಿಕ ಏಳಿಗೆ ಏನಿದಾವಲ್ಲ, ಇವು ಮಾನವನ ಒಂದುಗೂಡುವಿಕೆಯಿಂದ ಮಾತ್ರ ಸಾಧ್ಯವಾಗುವಂಥವುಗಳು. ಬಲು ದುರ್ಲಭವಾದಂಥ ಜನ್ಮ ಪಡೆದ ಮಾನವ ಈ ಜನ್ಮದ ಸಾರ್ಥಕತೆ ಇರಬೇಕು, ಆಗಬೇಕು ಅಂತಂದರೆ ಹೊಂದಿ ಬಾಳಬೇಕು. ಹೊಂದಿಕೊಂಡು ಬಾಳೋದ್ರಲ್ಲೇ ಸ್ವರ್ಗ ಸುಖ ಅಂತ ಹೇಳ್ತಾ ಧನ್ಯವಾದ.